ಜಾತಿ ಸುಡೋ ಮಂತ್ರ ಕಿಡಿ ಪ್ರೀತಿ ಕಣಮ್ಮ, ಮನುಜ ಮತ ವಿಶ್ವಪಥ ಅಂತ ಹೇಳಮ್ಮ.
ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ. ಗಂಡು ಮೆಟ್ಟಿದ ನಾಡು ಕುಮಾರರಾಮನ ಬೀಡು ಮತ್ತು ದಸರಾ ಆಚರಣೆ ಪ್ರಾರಂಭ ಆದಂಥ ಸ್ಥಳಕ್ಕೆ ನಿಮಗೆ ಮತ್ತೊಮ್ಮೆ ನಾನು ಸ್ವಾಗತ ಬಯಸುತ್ತೇನೆ.
ನಮಸ್ಕಾರಗಳು.
ನನ್ನ ಗಡಿಯೊಳಗೆ ನನ್ನ ಯುಗದೊಳಗೆ ಇಂಥ ಪ್ರತಿರೂಪ ಇರಲಿರಲೆ ಮಗೆ ಎಂಬ ಹಿರಿಕನಸ.
ಇದು ಕಂಪಿಲರಾಯನ ಸಾಮ್ರಾಜ್ಯ. ಮೊಟ್ಟ ಮೊದಲ ಬಾರಿಗೆ ಈ ಶೈಲಿ ನಾವು ನೋಡ್ಬೋದು. ಹಂಪಿಯ ಹೇಮಕೂಟದಲ್ಲಿರುವ ಪಂಪ ವಿರೂಪಾಕ್ಷ ದೇವಸ್ಥಾನ ಮತ್ತು ಹೇಮಗುಡ್ಡದ ಪಂಪ ವಿರೂಪಾಕ್ಷ ದೇವಸ್ಥಾನ ಮತ್ತು ಕುಮಾರರಾಮನ ಕುಮ್ಮಟದುರ್ಗದಲ್ಲಿ ಇರ್ತ ಇರ್ತಕ್ಕಂಥ ಪಂಪ ವಿರೂಪಾಕ್ಷೇಶ್ವರ ದೇವಸ್ಥಾನವನ್ನು ಸಾಮ್ಯತೆ ನಾವು ನೋಡಿದಾಗ ಇದು ಕಂಪಿಲರಾಯ ಕಟ್ಟಿಸಿದ್ದ ಅನ್ನೋದು ನಮಗೆ ಗೊತ್ತಾಗುತ್ತೆ.
ಯಾವ ಪೀರಿಯಡ್
ಕದಂಬ ನಾಗರ ಶೈಲಿ ಅಂತಾರೆ ಇದಕ್ಕೆ.
ಕದಂಬ ನಾಗರ ಶೈಲಿ.
ಇದು ಮುಂದೆ ಏನಿದೆ ಅಲ್ರಿ, ಇದು ಕನಕಗಿರಿ ನಾಯಕರ ಕಾಲದಲ್ಲಿ ಕಟ್ಟಿಸಿರ್ತಕ್ಕಂಥದ್ದು ಇದು. ಬಟ್ ಮೊಟ್ಟ ಮೊದಲ ಬಾರಿಗೆ ಕಂಪಿಲರಾಯ ಇಲ್ಲಿ ದಸರಾ ಆಚರಣೆ ಪ್ರಾರಂಭ ಮಾಡ್ತಾನೆ. ಈ ನಮ್ಮ ಹೇಮಗುಡ್ಡ, ಹೇಮಗಿರಿ, ಕುಮ್ಮಟಗಿರಿ ದುರ್ಗಾದೇವಿಯನ್ನು ಪ್ರತಿಷ್ಠಾಪನೆ ಮಾಡಿ ಒಂಬತ್ತು ದಿವಸ ನವರಾತ್ರಿ ಉತ್ಸವಕ್ಕೆ ಚಾಲನೆ ಕೊಡ್ತಾನೆ ಕಂಪಿಲರಾಯ. ಅದೇ ಥರ ಕಂಪಿಲರಾಯನ ಮಗ ಕುಮಾರರಾಮ, ಹೌದು, ಅವನು ಸಹ ನಾ ನವರಾತ್ರಿ ಉತ್ಸವಕ್ಕೆ ಹೆಚ್ಚಿನ ಮೆರುಗು ಕೊಡ್ತಕ್ಕಂಥ ಈ ಒಂದು ಹೇಮಗುಡ್ಡವೇ ಸಾಕ್ಷಿಯಾಗಿದೆ. ದುರ್ಗಾ ಪರಮೇಶ್ವರಿ ಪ್ರತಿಷ್ಠಾಪನೆ ಮಾಡಿ ದೆಹಲಿ ಸುಲ್ತಾನರನ್ನು ಸೋಲಿಸಬೇಕಾದ್ರೆ ದುರ್ಗಾ ಶಕ್ತಿಯಲ್ಲಿ ಬೇ ದುರ್ಗಾದೇವಿಯನ್ನು ಬೇಡಿಕೊಂಡು ಆ ಆ ತಾಯಿಯ ಒಂದು ಶಕ್ತಿಯಿಂದ ಕಂಪಿಲರಾಯ ಮತ್ತು ಕುಮಾರರಾಮರು ದೆಹಲಿ ಸುಲ್ತಾನರನ್ನು ಸೋಲಿಸೋಕೆ ಭಾಳ ಸುಲಭ ಆಯಿತು ಅಂತ ಹೇಳಬಹುದು.
ಸರ್, ಇವಾಗ ಇದು ಇಲ್ಲಿ ಐತಲ್ರಿ, ಇದು ಕೂಡ ದೇವಸ್ಥಾನ ಅಥವಾ?
ಇದು ಟಂಕಸಾಲೆ, ಅಂದರೆ ಬಂಗಾರದ ನಾಣ್ಯಗಳನ್ನು ತಯಾರು ಮಾಡ್ತಕ್ಕಂಥ ಸ್ಥಳ ಟಂಕಸಾಲೆ.
ಆಗಿನ ಕಾಲದಲ್ಲಿ ಬಂಗಾರದ ನಾಣ್ಯಗಳನ್ನ ತಯಾರು ತಯಾರು ಮಾಡ್ತಾ ಇದ್ರು.
ಹೌದು, ಹಾಗಾಗಿ ಇದಕ್ಕೆ ಹೇಮಗುಡ್ಡ ಅಂತ ಹೆಸರು ಬಂದಿದೆ. ಹೇಮಗುಡ್ಡ ಅಂದರೆ ಬಂಗಾರದ ಗುಡ್ಡ ಎಂದು.
ಹಾ, ಬಂಗಾರದ ಗುಡ್ಡ, ಆದ್ದರಿಂದ ನಿಯಮ ಗುಡ್ಡ ಅಂತ ಕರೀತಾರೆ.
ಎಸ್. ಆಮೇಲೆ ನಾವು ಈ ಈ ಕಟ್ಟಡ ನೋಡಿದಾಗ ಅಂದರೆ ಕಂಪಿಲರಾಯ ಕಟ್ಸ್ಯಾನ ಅಂತ ನಮ್ಗೆ ಗೊತ್ತಾಗುತ್ತೆ.
ಕನ್ನಡದವ್ರು ಏನ್ ಮಾಡ್ದವ್ರು ಅಂದಾಗ ಮೊದ್ಲು ಎರಡು ಹೊಡಿಬೇಕು, ಇದೆಲ್ಲ ನಾವು ಮಾಡಿದ್ ನೋಡಲೇ ಅಂತ ಹೇಳ್ಬೇಕು.
ಈ ಹೇಮಕೂಟ ಪರ್ವತದಲ್ಲಿ ಸಹ ಇದೆ ಮತ್ತು ಪಂಪ ವಿರೂಪಾಕ್ಷ ದೇವಸ್ಥಾನ ಕೆಳಗಡೆ ಏನೋ ಈ ಥರ ಇದೆ.
ಹಾ ಸರ್, ಹೌದು. ಇವಾಗ ಕೂಡ ನಾವು ನೋಡ್ಬೋದು ಅದು.
ಹೌದು, ಈ ಥರ ನೋಡ್ಬೋದು. ಇದು ಕಂಪಿಲರಾಯ ಕಟ್ಸ್ಯಾನ ನಮಗೆ ಇಷ್ಟ ನಮಗೆ ಸಾಕ್ಷಿ ಸಿಗುತ್ತೆ.
ನವರಾತ್ರಿ ಉತ್ಸವ ಕಂಪಿಲರಾಯರ ಪ್ರಾರಂಭ ಮಾಡಿ ಮತ್ತು ಕಂಪಿಲರಾಯನ ಮೊಮ್ಮಕ್ಕಳಾದ ಹಕ್ಕ ಬುಕ್ಕರು ಇದನ್ನು ಆನೆಗೊಂದಿಯಲ್ಲಿ ಮತ್ತೆ ಸ್ಥಳಾಂತರಿಸಿ ಅವರು ಸಹ ಅಲ್ಲಿ ವಿಜ ದಸರಾ ಆಚರಣೆಗೆ ಮಹತ್ವ ಕೊಡ್ತಾರೆ. ಅದೇ ರೀತಿ ಪ್ರೌಢದೇವರಾಯ ಆಗಿರ್ಬೋದು ಮತ್ತು ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ಇದು ಹೆಚ್ಚಿನ ಒಂದು ಪ್ರಮಾಣದಲ್ಲಿ ದಸರಾಕ್ಕೆ ಮಹತ್ವ ಕೊಡ್ತಾನೆ. ಶ್ರೀಕೃಷ್ಣ ದೇವರಾಯ ಆದ ನಂತರ ಅಲ್ಲಿಗೆ ಅದು ದಸರಾ ಮುಕ್ತಾಯ ಆಗುತ್ತೆ. ಮುಕ್ತಾಯ ಆದ ತಕ್ಷಣ ಮತ್ತೆ ಪೆನುಗೊಂಡ ಚಂದ್ರಗಿರಿಗೆ ಹೋಗುತ್ತೆ. ಅರವಿಡು ವಂಶಸ್ಥರು ಅಲ್ಲಿ ಪ್ರಾರಂಭ ಮಾಡ್ತಾರೆ.
ಹಾ.
ಅಲ್ಲಿಂದ ಶ್ರೀರಂಗಪಟ್ಟಣಕ್ಕೆ ಬಂದು ಇವತ್ತು ಮೈಸೂರು ಅರಮನೆಯಲ್ಲಿ ವಿಜೃಂಭಿಸ್ತಿರ್ತಕ್ಕಂಥ ರತ್ನ ಸಿಂಹಾಸನ ನಮ್ಮ ಕುಮ್ಮಟದುರ್ಗ ನಮ್ಮ ಹೆಮ್ಮೆ ಅಂತ ನಾವು ಹೇಳಕ್ಕೆ ಇಚ್ಛೆ ಪಡ್ತೀವಿ.
ಸೊ ಇಲ್ಲಿಂದನೇ ಹೋಗಿರೋದು ಮೈಸೂರು ಅರ- ರಾಜರಿಗೆ ಹೋದಂತ ಆ, ಅಂಬಾರಿ ಅದು ಮೂಲತಃವಾಗಿ ನಮ್ಮ ಕುಮ್ಮಟದುರ್ಗದೇ.
ಎಸ್,
ಇಲ್ಲಿಂದ ಒಂದು ಸಂಭ್ರಮಾಚರಣೆಯನ್ನ ನಾವು ಇವಾಗ ಮೈಸೂರಲ್ಲಿ ಕಾಣ್ಬಹುದು.
ಹೌದು. ಆದರೆ ಒಂದು ನಮ್ಮ ದುರಂತ ಏನಂದರೆ, ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು ಮತ್ತು ನಮ್ಮ ಕೊಪ್ಪಳ ಜಿಲ್ಲೆಯ ರಾಜಕೀಯ ರಾಜಕಾರಣಿಗಳಾಗಿರ್ಬೋದು, ಇವತ್ತು ಮೈಸೂರಲ್ಲಿ ನಡೀತಕ್ಕಂಥ ದಸರಾ ಆಚರಣೆ ಮತ್ತೆ ಇಲ್ಲಿ ಕುಮ್ಮಟದುರ್ಗದಲ್ಲಿ ಪುನರ್ ಪ್ರಾರಂಭ ಮಾಡ್ಬೇಕಂತೇಳಿ ನಾವು ಹಿಂದಿನ ಸರ್ಕಾರದಲ್ಲಿ ಮನವಿ ಪತ್ರ ಸಹ ಕೊಟ್ಟಿದ್ದೀವಿ.
ಹಾ.
ಅದಕ್ಕೆ ಯಾವುದೇ ರೀತಿಯಿಂದ ಉತ್ತರ ಬಂದಿಲ್ಲ. ಇವತ್ತು ಅಲ್ಲಿ ಮೈಸೂರು ದಸರಾದಲ್ಲಿ ಏನು ಇವತ್ತು ಅಂಬಾರಿ ಮತ್ತು ರತ್ನಸಿಂಹಾಸನ ಏನಾಗ್ತಾ ಇದೆ, ಅಲ್ಲಿ ಸಹ ಈ ಕಂಪಿಲರಾಯ ಮತ್ತು ಕುಮಾರರಾಮ ಮತ್ತು ಶ್ರೀಕೃಷ್ಣ ದೇವರಾಯ, ಪ್ರೌಢದೇವರಾಯ, ಅಳಿಯ ರಾಮರಾಯ ಇವರೆಲ್ಲರೂ ಕಂಪಿಲರಾಯನ ಪ್ರೇರಣೆಯಿಂದ ಕಂಪಿಲರಾಯನ ಪರಂಪರೆಯವರು ಇವರು. ಹಾಗಾಗಿ ಅಲ್ಲಿ ಮೈಸೂರು ದಸರಾದಲ್ಲಿ ಈಗೇನು ದರ್ಬಾರ್ ನಡೀತಿದೆ, ಕಂಪಿಲರಾಯ ಮತ್ತು ಕುಮಾರರಾಮ ಮತ್ತು ವಿಜಯನಗರದ ಅರಸರನ್ನು ಸ್ಮರಿಸ್ತಕ್ಕಂಥ ಕೆಲಸ ಮಾಡಬೇಕಂತೇಳಿ ನಾನು ಈ ಮೂಲಕ ನಿಮ್ಮ ಕನ್ನಡಿಗ ಮೀಡಿಯಾ ಚಾನೆಲ್ ಮುಖಾಂತರ ಮನವಿ ಮಾಡಿಕೊಳ್ಳುತ್ತೇನೆ.
ನೋಡಿದ್ರಲ್ಲ ಸ್ನೇಹಿತರೆ, ಆ ಈ ನಮ್ಮ ಕುಮ್ಮಟದುರ್ಗದ ಇತಿಹಾಸವನ್ನ ಆ, ಅನ್- ಆದಿಯಿಂದ ಹಿಡಿದು ಅಂತ್ಯದವರೆಗೂ ಪ್ರತಿಯೊಂದು ಎಪಿಸೋಡಲ್ಲೂ ನಿಮ್ಗೆ ಯೂಟ್ಯೂಬ್ ಚಾನಲ್ನಾಗ ಸಿಗ್ತಾವು. ಸೊ ಹೋಗಿ ವಿಡಿಯೋ ನೋಡೋ ಮುಖಾಂತರ ನಮ್ಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ.
ಜಗವೆಚ್ಚಿದ ಮಗ ಈ ವೀರ ಕೇಸರಿ ದಾರಿ ತಪ್ಪಿದ.